ನನಗೂ ಯಾವ ಸಂಬಂಧನೂ ಇಲ್ಲ.
ಬೇಡ ಅಂದ್ರೆ ನೀವ್ ಹೀಗೆಲ್ಲ ಮಾತಾಡಬಾರ್ದು.
ಇದನ್ನ ಬಿಟ್ಟು ಬೇರೆ ಯಾವ ಮಾತು ಉಳ್ಕೊಂಡಿಲ್ಲ ಅತ್ತಮ್ಮ. ಇದೊಂದು ಜವಾಬ್ದಾರಿ ಇತ್ತು, ಮುಗಿಸಿದೀನಿ. ಇನ್ಮೇಲೆ ಎಲ್ಲರೂ ಅವ್ರವ್ರ ಪಾಡಿಗೆ ಇದ್ಬಿಡಿ.
ಆಯ್ತಲ್ಲ, ಒಂದ್ ಜೋಡಿನ ಒಂದ್ ಮಾಡಕ್ ಹೋಗಿ ಈಗ ಒಂದ್ ಕುಟುಂಬದಿಂದನೇ ದೂರ ಆಗೋದ. ಅವನ್ ಜೊತೆ ಯಾರೂ ಇರಲ್ಲ, ಇಷ್ಟೇ.
ಎಲ್ಲ ಮುಗಿಸ್ಕೊಂಡು ಆರಾಮಾಗಿ ಮನೆಗೆ ಬಾ.
ಯಾಕೋ ಕಾರ್ತಿ, ಪಾಪದ ಹುಡುಗನ್ನ ಪಾಪ್ಕಾನ್ ತರ ಎಗರಾಡಿಸ್ತಾ ಇದಾರೆ ಅಂತ ನೋಡ್ತಾ ಇದೀಯಾ? ಅರುಣ್ ಮೇಲೆ ಕೈ ಮಾಡಬಾರ್ದಾಗಿತ್ತು ಅಲ್ವಾ?
ಓ ಸೂರ್ಯ, ನೀನ್ ಸ್ವಲ್ಪ ಸಮಾಧಾನವಾಗಿರ್ಬೇಕಿತ್ತು. ಎಲ್ರು ನಿನ್ನ ರೌಡಿ ಅನ್ನೋ ಹಂಗ್ ನೋಡ್ತಿದಾರೆ ಕಣೋ.
ಹಂಗ ಹಂಗಂದ್ರೆ ಹೊಡೆದು ಒಳ್ಳೆ ಕೆಲಸನೇ ಮಾಡ್ದೆ ಬಿಡು.
ಲೋ
ಏ, ಯಾರ ಕಣ್ಣಲ್ಲೂ ಒಳ್ಳೆಯವನ ಹೋಗ್ಬಾರ್ದು ಬಿಡ ಕಾರ್ತಿ. ನಮ್ ಡಿ ಬಾಸ್ ಹೇಳಿದಾರೆ, ಒಳ್ಳೆಯವನು ಅನ್ನಿಸ್ಕೊಳ್ಳೋದಕ್ಕೆ ಬೇಜಾನ್ ಕಷ್ಟ ಪಡ್ಬೇಕು. ನಾನ್ ಕೆಟ್ಟವನು ಬಿಡು, ಆಗೋಯ್ತಲ್ಲ ಅಲ್ಲಿಗೆ ಮ್ಯಾಟರ್ ಕ್ಲೋಸ್. ಏನೇ ಇದು, ಕಾರು ಕಲ್ತ್ಕೊಂಡಂಗಿದೆ? ಹಾ,
ಕೂಲೆಂಟ್ ಕಮ್ಮಿ ಇತ್ ಕಣ ಸೂರ್ಯ.
ನಮ್ ಬಾಳೆ ಬಾಳೆಗೋನೆ ನೇತಾಕ. ಏನ ಕಾರ್ತಿ ಇದು? ಹಾ, ಕಾರು ನಮ್ಮಂಗೆ ಆಗೋಯ್ತಿಲ್ಲ, ಕೂಲ್ ಆಗಿರೋದಕ್ಕೆ ಬರೋದಿಲ್ಲ ಮಗಂದು. ಇಲ್ಲೇ ಹತ್ರದಲ್ಲಿ ಗ್ಯಾರೇಜ್ ಇದೆ, ಇರು ನಿಮಿಷ ಸ್ಟಾರ್ಟ್ ಮಾಡಿ ನೋಡೋಣ. ಇದು ನಿನ್ನ ಡಾಕ್ಟರ್ ಶಾಪ್ಗೆ ಬಿಡ್ಬೇಕು. ಏನ್ ಮಾಡಪ್ಪ, ಇಲ್ಲೇ ಯಾಕೆ ಕೆಟ್ಟೋಗಿದೆ ಅಂತ ಇವಾಗ ಗೊತ್ತಾಯ್ತು.
ಯಾಕೋ?
ಯಾಕಡೆ ಜೋಡು ನಾಯನ.
ಓ ಬಾರು.
ಹ್ಮ್, ಬಾರೋ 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 ಅಂತ ಕೈ ಬೀಸಿ ಕರಿತಾ ಇದೆಯಲ್ಲ ಕಾರ್ತಿ. ಹೋಗ್ ಬರ್ತೀನಿರಪ್ಪ.
ಲೇ, ಇದ್ದಿದ್ ಬಾಟ್ಲಿ ಬಿಸಾಕ್ಬಿಟ್ಟಲ್ಲ.
ಮದ್ವೆ ಆಗೋ ತನಕ ಕುಡಿಯಕ್ಕಿಲ್ಲ ಅಂತ ಅಪ್ಪ ಹೆಂಗ್ ಮಾತು ಕೊಟ್ಟಿದ್ದೆ ಅಲ್ವಾ? ಇವಾಗ ಮದ್ವೆ ಆಗೋಯ್ತಲ್ಲ, ಏನೋ ನೋಡ್ತಾ ಇದ್ದೆ. ನಡಿಯೋ ನಡಿಯೋ ಕಾಲು ಎಡಬೋದು ಸಹಜ, ಆದ್ರೆ ಎಡವಿದ ಕಾಲಿಗೆ ಔಷಧಿ ಬೀಳ್ಬೇಕಾಗಿರೋದು ನಿಜ ಕಣ ಮನುಜ.
ಹ್ಞೂ ಕಣಪ್ಪ.
ಎದೆಗೆ ದೊಡ್ಡ ಗಾಯ ಆಗೋಗಿದೆ, ಸ್ವಲ್ಪ ಔಷಧಿ ಹಚ್ಕೊಂಡ್ ಬರ್ತೀನಿ. ಏಯ್, ನೀನ್ ಗ್ಲಾಸ್ ಮುಟ್ಟಂಗಿಲ್ಲ ಸರಿನಾ?
ಹ್ಮ್ ಆಯ್ತು.
ಏ ನೀವು ಆದ್ರೂ ಕಾರ್ತಿ, ಹಗಲೊತ್ತಲ್ಲಿ ಕುಡಿಯೋದು ತಪ್ಪಲ್ವನ?
ಹೂನಪ್ಪ.
ಹಂಗಂದ್ರೆ ನಾವು ಕುಡಿಯೋ ಕುಡಿತೀವಿ. ಬಾ, ನಮ್ ಬಾಳ್ವೆಗೆ ಬ್ರಾಂದಿ ಬಾಟ್ಲಿ ನೇತಾಕೊಂಡ್ಬಿಡೋಣ ಇವತ್ತು. ಬಾರ ಕಾರ್ತಿನೇ, ಬರ ಬರ ಬರ.
ಅಕ್ಕ, ನೀವಿವಾಗ ಏನಿವಾಗ ಅಣ್ಣ ಅಮ್ಮ ಮನೆಗ್ ಬರ್ತಿದ್ಯಾ? ಶಾಸ್ತ್ರ ಸಂಪ್ರದಾಯಗಳು ಇದೆಯಲ್ಲ. ಸಂಪ್ರದಾಯ ಬಿಡು ಅಕ್ಕ, ನಿನ್ ಸಂಸಾರದ ಬಗ್ಗೆ ಯೋಚನೆ ಮಾಡು. ಏ, ನನ್ ಸಂಸಾರಕ್ಕೆ ಏನೇ ಆಗಿದೆ? ಏನೇನೋ ಆಗೋಯ್ತಲ್ಲ ಅಕ್ಕ, ಇನ್ನೂ ಏನಾಗಿದೆ ಅಂತ ಬೇರೆ ಕೇಳ್ತಿದ್ಯಾ? ಅಲ್ಲ, ತಾವ ಕೋಪ ಮಾಡ್ಕೊಂಡಿದ್ರೆ ಬೈದು ಅಂತ ಹೊಡ್ದು ಕ್ಷಮಿಸ್ಬಿಡೋರು. ಆದ್ರೆ ಅವ್ರು ತುಂಬಾ ನೊಂದ್ಕೊಂಡಿದ್ದಾರೆ ಕಣೆ. ಅಕ್ಕ, ಕೋಪ ಬೆಂಕಿ ಕಡ್ಡಿ ತರ ಅತ್ತಿ ಉರಿದೋಗುತ್ತೆ, ಆದ್ರೆ ನೋವು ನೀರಲ್ಲಿ ಎಸೆಯೋ ಕಲ್ಲಿನ ತರ ಎಷ್ಟು ಆಳ ಇದೆ ಅಂತ ಗೊತ್ತೇ ಆಗಲ್ಲ ಅಕ್ಕ.
ಕರೆಕ್ಟಾಗಿ ಹೇಳ್ದೆ ಕನಕ, ನನಗಾದ್ ನೋವು ಅವಮಾನ ಕೂಡ ನೀರಲ್ಲಿ ಬಿದ್ದಿರೋ ಕಲ್ಲಿನ ತರಾನೇ. ನಾನು ಅದನ್ನ ಅಷ್ಟು ಸುಲಭವಾಗಿ ಬಿಡಲ್ಲ. ಸೂರ್ಯ ನನಗ್ ಕೊಟ್ಟಿರೋ ಒಂದೊಂದು ಏಟಿಗೂ ಪ್ರತೀಕಾರ ತೀರಿಸ್ಕೋತೀನಿ.
ರೀ, ನಾನ್ ಹೇಳ್ತಿರೋದು ನಿಮ್ಗೆ ನಿಜ ಅನಿಸ್ತಿಲ್ವಾ?
ಶೂರ್ ಕನಕ, ಈ ಸಮಯದಲ್ಲಿ ಪಾಪ ಸೂರ್ಯ ಅವರು ತುಂಬಾನೇ ನೊಂದ್ಕೊಂಡಿರ್ತಾರೆ.
ನೋವು ನಿನ್ಗೂ ಆಗಿದೆ. ಅವರು ನಿಜಾಂಶ ಏನು ಅಂತ ಗೊತ್ತಿಲ್ಲದೆ ಅವ್ರು ಅಷ್ಟು ಜನಗಳ ಮುಂದೆ ನಿಮ್ಗೆ ಕೈ ಮಾಡ್ಬಿಟ್ರು.
ಪರವಾಗಿಲ್ಲ ಬಿಡಿ, ಬಾವಾ ಬಾಮೈದ ಅಂತ ಅಂದ್ಮೇಲೆ ಕೊಡೋದು ತಗೊಳೋದು ಇದೆಲ್ಲ ಇದ್ದಿದ್ದೆ. ಆದ್ರೆ ನೀವು ನಮಗೋಸ್ಕರ ನಿಮ್ ಜೀವನಾನೇ ಅಡ ಇಟ್ಬಿಟ್ರಿ.
ಅಕ್ಕ, ನೀನ್ ಮೊದ್ಲು ನಿನ್ ಮನೆಗ್ ಹೋಗು, ಅಲ್ಲಿ ಭಾವನ್ ಜೊತೆ ಮಾತಾಡಿ ಅವ್ರನ್ನ ಸಮಾಧಾನ ಮಾಡು, ಆಮೇಲೆ ನನ್ ಮನೆಗ್ ಬಾ. ಹೇಗೆ ಸಾಧ್ಯ ಕನಕ? ನಿಮ್ಮನ್ನ ಮನೆಗ್ ತುಂಬಿಸ್ಕೊಳ್ಳೋ ಶಾಸ್ತ್ರ ಸಂಪ್ರದಾಯ ಎಲ್ಲ ಮಾಡ್ಲೇಬೇಕಲ್ವಾ? ಅದಕ್ ಜನ ಇದಾರೆ ಅಕ್ಕ, ಆರ್ತಿ ಎತ್ತೋದಕ್ಕೆ, ನಗ್ಸೋದಕ್ಕೆ, ರೇಗ್ಸೋದಕ್ಕೆ ಎಲ್ಲದಕ್ಕೂ ಜನ ಇದಾರೆ. ಆದ್ರೆ ನಿನ್ ಸಮಸ್ಯೆಗೆ ಸದ್ಯಕ್ಕೆ ನೀನೇ ಪರಿಹಾರ ಹುಡ್ಕೋಬೇಕು.
ನಿನ್ ಸಂಸಾರದ ವಿಷಯದಕ್ಕೆ ನಾವ್ ಯಾರು ತಲೆ ಹಾಕೋದಿಕ್ಕಾಗಲ್ಲ. ತಪ್ಪು ತಿಳ್ಕೊಬೇಡ ಅಕ್ಕ. ಹೊಸ್ದಾಗ್ ಮದ್ವೆ ಆಗಿದೀವಿ, ಸಂತೋಷ ಅನ್ನೋದಿದ್ರೆ ಅದ್ ಇವಾಗ್ಲೇ ಅನ್ಭವಿಸ್ಬೇಕಲ್ವಾ ನಾವು? ಹ್ಮ್, ನಿಜಾನೇ ಕನಕ, ನೀವಿವಾಗ ಸಂಭ್ರಮ ಪಡ್ಬೇಕಾಗಿರೋದೆ.
ಕನಕ, ತಪ್ಪಲ್ವಾ? ನಾವು ಅವ್ರ ಮನೆಗೆ ಹೋಗಿ ತಪ್ಪಾಯ್ತು ಅಂತ ಕೇಳ್ಕೊಳ್ಳೋಣ.
ಆಗಲ್ಲ ಅಂತ ಹೇಳಿಲ್ಲ ರೀ. ಆ ಮನೆಯವ್ರ ಬಗ್ಗೆ ನಿಮಗ್ ಗೊತ್ತಿಲ್ಲ, ಮಕಾರ ಗದರ್ ಬಿಡ್ತಾರೆ. ಆ ಅಭ್ಯಾಸ ನನಗಿದೆ, ಆದ್ರೆ ನಿಮಗಿಲ್ಲ. ಆ ಅನುಭವ ಮದ್ವೆ ಆದ ದಿನಾನೇ ಬೇಡ ಅಂತ ಅಷ್ಟೇ. ಇಲ್ಲಿ ಕನಕ, ಸರಿಯಾಗಿ ಹೇಳ್ದೆ. ಡ್ರಾಪ್ ಮಾಡಿಸ್ಲಾ ಅಕ್ಕ? ಪರವಾಗಿಲ್ಲ ಅಣ್ಣ, ಕಾರ್ ಇಲ್ಲೇ ನಿಲ್ಸಿ, ನಿಮ್ ಮನೆಗ್ ನಡೀರಿ. ನಾನು ಅವನ್ನ ಸಮಾಧಾನ ಮಾಡಿ ಬರ್ತೀನಿ. ಅಕ್ಕ, ನಾನ್ ಬಿಟ್ ಬರ್ತೀನಿ, ನಡಿ. ಬಿಡೋ ಸರಿ, ಆದ್ರೆ ಬರೋದ್ ತಪ್ಪು ಕಣೆ. ನೀವು ಹೋಗಿರಿ, ನಾನು ಅಮ್ಮನ್ ಜೊತೆ ಫೋನಲ್ಲಿ ಮಾತಾಡ್ಕೊಂಡ್ ಬರ್ತೀನಿ. ಹ್ಮ್ ಆ, ಅರುಣ್ ಅವ್ರೆ, ನಿನ್ಗೇನು ಬೇಜಾರಿಲ್ಲ ತಾನೆ?
ಏನಿಲ್ಲ.
ಸರಿ.
ಲೋ ಸೂರ್ಯ, ಎರಡನೇ ಶುರು ಮಾಡ್ಕೊಂಡಲ್ಲೋ.
ಆಲಿ ಬಿಡು. ಏಯ್, ಮನ್ಸು ಗಾಯ ಆಗಿರುತ್ತಲ್ಲ, ಆ ಗಾಯಕ್ಕೆ ತಕ್ಕಂತೆ ಔಷಧಿ ಏನಂತೀಯ? ಒಂದು ಈ ಹೆಣ್ಮಕ್ಳು ಹೆಂಡ ಎರಡು ಒಂದೇ ಕಲ. ಶುರುನಲ್ಲಿ ಮಜಾ, ಆಮೇಲೆ ಬರೇ ಒದ್ದಾಟಗಳು. ಕಿಕ್ಸಿ ಕಕ್ಸಿ ತಲೆ ಬಾಗ್ಸಿ ನಾಲ್ಗೆ ತುದಿಸಿ ಮರ್ಯಾದೆನ ಬೀದಿ ನಿಲ್ಸಿ ಬಾಡಿನ ಮೋರಿಲಿ ಮಲಗಿಸ್ಬಿಟ್ಟು ಹಾಳು ಬಿಡ್ತವೆ.
ಎಲ್ಲ ಹೆಣ್ಮಕ್ಳು ಹಂಗಿರಲ್ಲ ಸೂರ್ಯ. ತಂಗಿಯವ್ವ ತುಂಬಾ ಒಳ್ಳೆಯವಳು ನೋಡು. ನೀನ್ ಹೇಗಿದ್ದೆ, ಹೆಂಗ್ ಮಾಡಿದಾಳೆ ಹೇಳು.
ಹಿಂಗ್ ಮಾಡ್ಬಿಟ್ಟವಳಪ್ಪ.
ಕುಡಿತಿದ್ದೆ, ಬಿಡಿಸ್ಲಿಲ್ವಾ?
ಇವಾಗ ನಾನೇ ಕುಡಿತಿರೋದು ಅಷ್ಟೇನಮ್ಮ, ಅಷ್ಟೇ. ಮನ್ಸನ್ನ ರೋಲ್ ಕಾಲ್ ಮಾಡಿ, ಬದುಕನ್ನ ಚಪಾತಿ ರೋಲ್ ಮಾಡಿ, ಮನೇಲಿ ಮನ್ಸಲ್ಲಿ ಡಬಲ್ ಆಕ್ಟಿಂಗ್ ರೋಲ್ ಮಾಡಿ, ಗಂಡನ್ ಎದೆಲಿ ಹೋಲ್ ಮಾಡಿ, ಅದನ್ನ ಹೀಲ್ ಮಾಡಕ್ಕೆ ಆಗದಂಗೆ ಸೀಲ್ ಮಾಡಿ ಅವ್ರ ಮಾತ್ರ ಗೋಲ್ ಹೊಡ್ಕೊಂಡು ಸುಮ್ನಾಗ್ಬಿಡ್ತಾರೆ. ಎಲ್ಲ ಗಂಡಸರ ಜೀವನನ ಬಹುಪಾಲು ಹಿಂಗೆ. ಆದ್ರೆ ಗಂಡಸರು ಒಳ್ಳೆಯವರು, ಅವ್ರ ಮನೆಯವ್ರನ್ನ ಬಿಟ್ಕೊಡಲ್ಲ.
ಆಯ್ತಪ್ಪ, ಕುಡ್ದ್ ಮುಗ್ಸು, ಹೊರಡೋಣ.
ಏನ್ ಅರ್ಜೆಂಟು? ಆ ಮದುವೆ ಎಲ್ಲ ಮುಗಿದೋಯ್ತಲ್ಲ. ಬರೀ ಮದುವೆ ಅಲ್ಲ, ಎಲ್ಲ ಮುಗಿದು. ನನ್ನ ನಂಬಿಕೆ ವಿಶ್ವಾಸ ಎಲ್ಲದಕ್ಕೂ ಎಳ್ಳು ನೀರು ಬಿಟ್ಟು ಹೆಂಗೆ ನಾವು ಅಂತ ಪುಂಗ್ಬಿಟ್ಟು ಒಟೋಯ್ತು ಜೀವಗಳು.
ಸೂರ್ಯ, ನೀನು ಮನ್ಸನ್ನ ಬೇಗ ಬದಲಾಯಿಸ್ಕೋಬೇಕಿತ್ತು, ಹಾಗೆ ಸಮಸ್ಯೆನೇ ಇರ್ತಿರ್ಲಿಲ್ಲ.
ಸಮಸ್ಯೆ ನಾನು ಮನ್ಸನ್ನ ಬದಲಾಯಿಸೋದ್ರಿಂದ ಈ ಇರ್ಲಿಲ್ಲ ಕಾರ್ತಿ, ಅವರು ಬದಲಾಯಿಸ್ಕೊಂಡಿದ್ರಲ್ಲಿತ್ತು. ಈಗ ಒಂದ್ ಮಾತಪ್ಪ, ಹುಡ್ಗ ಹುಡುಗಿ ಇಬ್ರು ಒಪ್ಪಿದ್ದಾರೆ. ಆ ಈ ಶಾಸ್ತ್ರಿಗಳನ್ನ ಕರ್ಸಿ ಶಾಸ್ತ್ರ ಕೇಳಿಸಿ ಇನ್ ಒಂದ್ ತಿಂಗಳಲ್ಲಿ ಅವ್ರು ಡುಮ್ಟಕ ಅಂತ ಫಿಕ್ಸ್ ಮಾಡ್ಬಿಡ್ತಾರೆ. ಈ ಈ ಒಂದ್ ತಿಂಗಳು ಕಾಯಕ್ಕಾಗಲ್ಲ ಅಂತ ಅವರು ಮಾರನೇ ದಿನನೇ ಮದ್ವೆ ಆಗ್ಬಿಟ್ರೆ ಅವ್ರ ಬಾಳ್ವೆಗೆ ಏನ್ ಹೇಳ್ಬೇಕು ಹೇಳು? ಗುಡ್ ಟೈಮ್ ಅನ್ನೋದು ಬರ್ಬೇಕು. ನನ್ ಕರ್ಮ, ಅವ್ರ ಗುಡ್ ಟೈಮ್ ಬರೋದ್ರೊಳಗೆ ನನ್ನ ಬ್ಯಾಡ್ ಟೈಮು ಅಂಟಾಕೊಂಡ್ ಬರ್ತಾ ಇದೆ. ಅಪ್ನೇ ಇದು ಏನೋ ಸಪ್ ಸಪ್ಪಗೆ ಥೋಯಿ ಕಿಕ್ಕಿ ಹೊಡಿತಾ ಇಲ್ಲ ಗುರು, ಈ ಬ್ರ್ಯಾಂಡ್ ನಾನು ಚೇಂಜ್ ಮಾಡ್ಬೇಕು. ಏ ಅಪ್ನೇ ಎಲ್ಲಿದ್ಯೋ ಬಾಸು, ನಮ್ದು ಬ್ರ್ಯಾಂಡ್ ತಂದ್ಕೊಟ್ಬಿಡಮ್ಮ ನಮ್ಗೆ. ಹಳೆ ಸನ್ಯಾಸಿ ಎಲ್ಲಿದೆ?
ಸೂರ್ಯ, ಜಾಸ್ತಿ ಆಗತ್ ಕಣೋ, ನನ್ ಮಾತ್ ಕೇಳು.
ಜಾಸ್ತಿ ಆಗ್ಬೇಕು ಅಂತಾನೆ ಏರ್ಸ್ಕೊತಾ ಇರೋದು. ಏಯ್, ನಾನೇನ್ ದೊಡ್ಡ ಟೊಯ್ಯ ಅಲ್ಲ ಕಣೋ, ಅವ್ರೆಲ್ರು ನನ್ ಮಾತ್ ಕೇಳ್ಬೇಕು ಅಂತ ಅನ್ನೋದಕ್ಕೆ. ಅರುಣ್ ಜೊತೆ ಮದುವೆ ಆದ್ರೆ ಅರುಣ್ ಮನೆಗೆ ಹೋಗ್ತಾಳೆ, ವರುಣ್ ಜೊತೆ ಮದ್ವೆ ಆದ್ರೆ ವರುಣ್ ಮನೆಗೆ ಹೋಗ್ತಾಳೆ. ಆದ್ರೆ ನನ್ನ ಮನೆಗೆ ಬಂದವಳು ನನಗೆ ಮೋಸ ಮಾಡ್ಬಿಟ್ಲು ಕಣೋ. ಪಳಪಳ ಹೊಳೆಯುವ ಮುಖದಲ್ಲಿ, ಪಿಳಪಿಳ ಅಂತ ಬಿಡೋ ಕಣ್ಣಲ್ಲಿ ಸಾಸಿವೆ ಕಾಳಷ್ಟು ಮೋಸ ಇಲ್ಲ ಅಂತ ನಾನು ನಂಬಿದ್ದೆ. ಎಗ್ಗೆಗರ್ಸು ಒದ್ಬಿಟ್ಲಲ್ಲೋ ಈ ಅರ್ಧ ಅಡಿ ಎದೆಗೆ. ಲೇಡೀಸ್ ಫಿಂಗರ್ ತಿನ್ನೋರ್ಗೆ ಕಾಯಿಲೆ ಬರಲ್ಲ, ಲೇಡೀಸ್ ಫಿಂಗರ್ ಹಿಡಿಯೋದ್ರಲ್ಲಿ ಮೋಸ ಇರೋದಿಲ್ಲ ಅಂತ ನಂಬಿದ್ದೆ. ಮುಗಿಸಿ ಮನಗಿಸ್ಬಿಟ್ಲು.
ಏನ್ ಬಾಸ್, ಲವ್ ಫೀಲಿಂಗಾ? ಏನ್ ಲವ್ ಫೇಲ್ಯೂರಾ?
ಹ್ಮ್ ಲವರ್ಸು ಪಾಸ್ ಆಗೋದ್ರು, ಆದ್ರೆ ಗಂಡ ಹೆಂಡತಿ ಫೇಲ್ ಆಗೋದ್ರು ಅಷ್ಟೇ.
ಸರಿ ಬಾಸ್, ಮೊಬೈಲಲ್ಲಿ ಫಿಲಮ್ ನೋಡ್ಕೊಂಡು ಕುಡಿತಿದ್ದೆ. ಯಾಕೋ ಇದಕ್ಕಿಂತ ನಿಮ್ ಸ್ಟೋರಿ ಡೈಲಾಗ್ಗೆ ಚೆನ್ನಾಗಿದೆ, ಕೇಳ್ಬೋದಾ?
ಕೇಳಪ್ಪ, ಯಾರು ಬೇರೆ ಅಂದ್ರು ಕೇಳಪ್ಪ ಭಗವಂತ. ಆಮ್ ಆಮೇಲೆ ಈಗ ಹೇಳ್ಬಿಟ್ಟಿರ್ತೀನಿ. ಹ್ಮ್ ಒಂದ್ ನಿಮಿಷ. ಹಾ ನೋ ನೋಡಿ ಬ್ರದರ್, ನೊಂದ್ಕೊಂಡು ನೀವು ಕಿವಿ ನೋಯಿಸ್ಕೊಂಡ್ರೆ ಆಮೇಲೆ ನಾನು ಜವಾಬ್ದಾರಿ ಅಲ್ಲ. ಓಕೆ, ನಿಮ್ಮ ವಸ್ತುಗೆ ನೀವೇ ಜವಾಬ್ದಾರಿ.
ಏನ್ ಬಾಸ್ ನಿಮ್ ಫೀಲಿಂಗು? ಯಾವ ಗಂಡ ಹೆಂಡತಿ ದೂರ ಆಗಿದ್ದು, ಯಾವ ಲವರ್ಸ್ ಹತ್ರ ಆಗಿದ್ದು?
ಅದು ಈಗ ಏನು ಗೊತ್ತಾ, ನಾನು ನನ್ನ ಆಕೆ ಮಧ್ಯ ತುಂಬಾ ಲವ್ ಸಿಕ್ತು.
ಹಾ ಹಾ
ಓಕೆ, ಇನ್ಯಾರ್ದೋ ಲವ್ಗೋಸ್ಕರ ನಮ್ ಲವ್ ದೂರ ಆಗೋಯ್ತು.
ಹಾ ನಿಮ್ ಹೆಂಡ್ತಿನ ನಿಮಗೆ ಮೋಸ ಮಾಡ್ಬಿಟ್ರ?
ಏಯ್, ಅವಳು ಮೋಸಗತಿ ಅಲ್ಲ, ಅವಳು ನನಗೆ ಮೋಸ ಮಾಡ್ಬಿಟ್ಲು ಅಷ್ಟೇ. ಮೋಸ, ಬಲೇ ಮೋಸ. ಆಕ್ಚುಲಿ ಏನು ಗೊತ್ತಾ, ಅವಳು ಮೋಸ ಮಾಡೋಕೆ ಅಂತಾನೆ ಬಂದ್ಲು. ಪ್ರೀತಿ ಹೆಸರು ಹೇಳ್ಬಿಟ್ಟು ಒಳಗ್ ಬಂದ್ಬಿಟ್ಲು. ನೋಡು ಎಂತ ಟೇಬಲ್ ಎಂತ ಸಾಂಗು. ನಂಬೋದೇ ಪ್ರೀತಿ ಅನ್ನೋ.
ಆಯ್ತು, ನೆಮ್ಮದಿನೋ? ಆ ಅಮ್ಮಣ್ಣಿನ ಅಣ್ಣ ಒಂಥರ ಹೊತ್ತು ಮೆರೆಸ್ಬಿಟ್ರಲ್ಲ. ಇದೇ ಮನೇಲಿ ಇದೇ ಜಾಗದಲ್ಲಿ ನಿಂತ್ಕೊಂಡು ಹೇಳ್ದೆ, ಏನ್ ಹೇಳಿದ್ರು ದೇವ್ರು? ಹ ಕನಕ ಮತ್ತೆ ಮೀನಾ ಸಂಸ್ಕಾರವಂತ ಮಕ್ಳು, ತಂದೆ ತಾಯಿಗೆ ದೊಡ್ಡವ್ರಿಗೆ ಚಿಕ್ಕವ್ರಿಗೆ ಮೋಸ ಮಾಡದೇ ಇಲ್ಲ ಅಂತ ಹೇಳಿದ್ರಿ ದೇವ್ರು. ಈಗ ಈಗ ಏನ್ ಹೇಳ್ತೀರಾ?
ಏನ್ ಹೇಳ್ಬೇಕು ಅಂತಾನೆ ಗೊತ್ತಾಗ್ತಾ ಇಲ್ಲ ಶ್ಯಾಮ್.
ಬಾಯಿ ಕಟ್ಟಾಗಿದೆ ನಿಮ್ಗೆ. ಸೂರ್ಯನ್ ಭಾಷೆಲಿ ಹೇಳ್ಬೇಕು ಅಂದ್ರೆ ಶೇಪ್ ಔಟ್ ಶೇಪ್ ಔಟ್ ಆಗೋಗಿದೆ ನಿಮ್ಗೆ. ಮನೇಲಿ ಸುಮ್ಮನೆ ಇದ್ಬಿಟ್ಟು ಅಲ್ಲಿ ಅಷ್ಟು ಜನರ ಮುಂದೆ ತಲೆ ತಗ್ಸೋಗ್ ಮಾಡ್ಬಿಟ್ಲು ಗೋಸುಂಬೆ.
ಆಯ್ತು, ಯಾವಾಗ್ಲೂ ವಿವೇಚನೆಗೆ ಬೆಲೆ ಕೊಡಕ್ ಆಗಲ್ಲ. ಅವಳಿಗೆ ಈ ಆಲೋಚನೆ ಯಾಕೆ ಬಂತು ಅಂತ ಕೇಳಿದ್ವಿ ಅಲ್ವಾ? ಪಾಪ, ಈ ಕಡೆ ತಂಗಿ, ಆ ಕಡೆ ಗಂಡ, ಅವಳು ಏನ್ ಮಾಡ್ಬೇಕು ಅಂತ ಸಂದಿಗ್ಧದಲ್ಲಿದ್ಲು. ಏನ್ ಮಾಡ್ಬೇಕು ಅಂತ ಗೊತ್ತಾಗ್ಲಿಲ್ಲ ಅವಳಿಗೆ.
ತಿಳಿದೇ ಮಾಡಿರೋದು. ನಿಮ್ ಸೊಸೆ ಏನು ಸೆರ್ಲಾಕ್ ತಿನ್ನೋ ಬೇಬಿ ಅಲ್ಲ. ನಿಮ್ಮ ಸೊಸೆ ತೊಳಿದೇ ಇರೋ ಹಣ್ಣನ್ನ ಹಂಗೆ ತಿನ್ಬಿಡ್ತಾಳೆ, ಬೇಯಿಸ್ದೇ ಇರೋ ತರಕಾರಿನ ಜೀವ ಹರ್ಕೊಂಡ್ಬಿಡ್ತಾಳೆ ಅಂತ ಕಿರಾತಕಿ ಕೇಡಿ ಅದು ರೀ.
ಅಲ್ವೇ?
ಅಲ್ಲ, ಇನ್ನು ಏನ್ ಸಂದೇಶ ಕೊಡ್ಬೇಕು ಅಂತ ಅನ್ಕೊಂಡಿರ ನೀವು ಅವಳಿಗೆ? ಅಲ್ಲ ರೀ, ಇವಳೇನೋ ಅರಿವುಗೇಡಿ, ಅವಳ ತಂಗಿಗೆ ಏನ್ ಬಂದಿರೋದು ಬರಬಾರ್ದು, ಅವಳಾದ್ರೂ ಸ್ವಲ್ಪ ನೆಟ್ಟಿಗಿರ್ಬಾರ್ದೆ. ಅಲ್ಲ, ಅದು ಹೆಂಗ್ ಸಾಧ್ಯ ಬಿಡಿ. ಮಸಾಲೆನೇ ಅಳಸೋಗಿದೆ ಅಂದ್ಮೇಲೆ ಮಸಾಲೆ ಪುರಿ ಚೆನ್ನಾಗಿರಕ್ ಸಾಧ್ಯವೇ? ಆ ಇನ್ನೊಂದ್ ಇದೆಯಲ್ಲ, ಕಳ್ಮಂಜ ಕಳ್ತನ ಮಾಡೋದು, ಅದಿನ್ನೇನೇನ್ ಹಾಳು ಬೇಡ್ಕೊಂಡ್ ಬಂದಿದ್ದಾನೋ ಏನೋ. ಒಟ್ನಲ್ಲಿ ಅವನಿಂದ ಡಿಗ್ರಿ ತಗೊಂಡು ದೊಡ್ಡ ಬಿಸ್ನೆಸ್ ಮ್ಯಾನ್ ಆಗಿರೋ ನನ್ನ ಮಗ ಮನೋಜ ಇರೋ ಈ ಮನೆಯಲ್ಲಿ ಇಂಥ ಕಂತ್ರಿಗಳೆಲ್ಲ ಕ್ರಾಂತಿ ಮಾಡಕ್ ಶುರು ಮಾಡ್ಬಿಟ್ಟಿದ್ದಾರೆ.
ಬಿಡೆ ಬಿಡೆ, ಆಯ್ತಲ್ಲ, ಸಾಕ್ ಬಿಡೆ, ಎಷ್ಟು ಮಾತಾಡ್ತೀಯ?
ಆ ಬಿಡ್ಬೇಕು ಬಿಡ್ಬೇಕು ಅಲ್ಲ, ಇಂಥವ್ರನ್ನೆಲ್ಲ ಇಟ್ಕೊಂಡು ನಾನ್ ಏನ್ ಸಾಧಿಸ್ಲಿ? ಅನ್ನ ಮಾಡ್ದವ್ರ ಕೋಪ ಅದನ್ನ ಅಗದು ತಿಂದವ್ರ ಬಾಯಿಗೆ ಅರ್ಪಣೆ.
ನಾಯಿ ಹಸ್ತಿತ್ತು ರೊಟ್ಟಿ ಹಳಸಿತ್ತು ಅನ್ನೋ ಆಗಿದೆ ಸ್ಥಿತಿ. ಕಾಯ್ತಿದ್ದೆ ಕಾಯ್ತಿದ್ದೆ ನೀನು ವಿಜಯೋತ್ಸವ ಆಚರಿಸಕ್ಕೆ ಬಹಳ ಸಂಭ್ರಮ ಪಡ್ತಿದ್ಯಲ್ವಾ?
ಇದು ಸಂಭ್ರಮ ಅಲ್ಲ, ಸತ್ಯ, ಕಟು ಸತ್ಯ. ರೀ, ಇದಲ್ಲ ಅವಳು ನಿಮ್ ಮೀನಾ, ನಿಮ್ಮ ಮುದ್ದಿನ ಸೊಸೆ. ಅವಳು ನನ್ನ ಮನೆಗೆ ರೈಟ್ ಲೆಗ್ ಇಟ್ಟು ಒಳಗ್ ಬಂದಾಗ್ಲೇ ಅನ್ಕೊಂಡೆ ಅವಳು ನಿಮ್ ಮಗನ್ನ ಬಿಟ್ಟು ರೈಟ್ ಹೇಳ್ತಾಳೆ ಅಂತ. ಅದೇನೋಪ್ಪ, ನಾನು ಮಾಡಿದ ಪೂಜಾ ಫಲದಿಂದ ಇಷ್ಟು ವರ್ಷ ಅವಳು ನಿಮ್ ಮಗನ್ ಜೊತೆ ಇದ್ಲು. ಅರ್ಥ ಆಯ್ತು, ನಿಮ್ ಮಗನ್ ಬಾಲ್ ಇಷ್ಟ ದಿನ ಚೆನ್ನಾಗಿದ್ದಿದ್ದು ನನ್ನ ಪೂಜಾ ಫಲದಿಂದ.
ಪೂಜಾಫಲ ನೀನು ನಿನಗೆ ನಂದಾ ದೀಪ ಹಚ್ಚೋದಕ್ಕೂ ಬೆಂಕಿ ಹಚ್ಚೋದಕ್ಕೂ ವ್ಯತ್ಯಾಸವೇ ಗೊತ್ತಿಲ್ಲ.
ಹ್ಮ್ ಹ್ಮ್
ನಿನ್ನ ಪೂಜಾಫಲ ನನ್ನ ಮಗನ ಬದುಕನ್ನು ಕಾಪಾಡ್ತಾ. ಹೋಗೆ ಏನೇ ಹೋಗು, ಒಳಗೋಗು, ಏನೋ ಕೆಲಸ ಇರ್ತೈತೆ ನೋಡೋಗು. ಹೌದು, ಅವಳಲ್ಲಿ ನೀನ್ ಗಿರಿ ಹೆಸರು ರೋಹಿಣಿ.
ಅಯ್ಯೋ, ಅವಳ ವಿಷಯ ಬಿಡಿ.
ಅಲ್ಲ ಕಣೆ, ಮದುವೆ ಮಲ್ಲೂ ಕಾಣ್ಲಿಲ್ಲ, ಎಲ್ಲೂ ಕಾಣ್ತಿಲ್ಲ, ಎಲ್ಲೋದ್ಲು ಅಂತ.
ಅಯ್ಯೋ, ಅದ್ಯಾವ್ದೋ ಸುಣ್ಣ ಬಣ್ಣ ಬಳಿಯೋ ಕಾರ್ಯಕ್ರಮ ಸಿಕ್ಕಿರುತ್ತೆ. ಮದ್ವೆ ಮನೇಲಿ ನಿಂತ್ಕೊಂಡು ಫುಡ್ ತಿನ್ನೋದಕ್ಕಿಂತ ಪಾರ್ಲರ್ ಅಲ್ಲಿ ನಿಂತ್ಕೊಂಡು ದುಡ್ಡು ಮಾಡೋದೇ ದೊಡ್ಡ ವಿಷಯ ಅಂತ ನನ್ನ ಮಗ ಹೇಳ್ಕೊಟ್ಟಿರ್ತಾನೆ.
ಅದು
ಬರ್ಬೋದೇನೋ ಈಗ್ಲೋ ಆಗ್ಲೋ, ನೋಡೋಣ ತಡೀರಿ. ಬಂದಿದ್ ನೋದ್ಲಾ ರೋಹಿಣಿ? ಏ ರೋಹಿಣಿ,
ಇಷ್ಟು ದಿನ ನನ್ ಬೆನ್ನಿಂದೆ ಬಿದ್ದು ಕಾಡ್ತಾ ಇದ್ದೋಳು ಆ ಮೀನಾ. ಅವಳು ಇರೋವರೆಗೂ ನಾನ್ ಈ ಮನೇಲಿ ಮತ್ತೆ ಅಧಿಕಾರ ಸ್ಥಾಪನೆ ಮಾಡಕ್ ಆಗ್ತಿರ್ಲಿಲ್ಲ. ಈಗ ಸಮಯ ಬಂದಿದೆ, ಮತ್ತೆ ಅತ್ತೆ ನನ್ನ ಮೊದ್ಲಿನ ತರ ನಂಬೇಕು, ನಾನ್ ಹಾಗ್ ನಡ್ಕೋಬೇಕು.
ಅಲ್ಲ, ಫಂಕ್ಷನ್ ಯಾವುದೇ ಇರ್ಲಿ, ಎಲ್ಲೇ ಇರ್ಲಿ, ಹೇಗೆ ಇರ್ಲಿ, ಇವನಿಂದ ಮಾತ್ರ ಏನಾದ್ರೂ ಒಂದು ತೊಂದರೆ ಆಗ್ತಾನೇ ಇರುತ್ತಪ್ಪ. ಏ ಅಪ್ಪ ನೋಡಿ ಹೇಳ್ತಾ ಇದ್ದೀನಿ, ಮೊದಲು ಈ ಊರಿನ ಮನೆದು ಆಚೆ ಹಾಕಿ. ಅವನೇನಾದ್ರೂ ಮನೆ ಇಟ್ಬಿಟ್ರೆ ಈ ಕಡೆಗೆ ಮನೆ ತೆಗಿ ಮರ್ಯಾದೆಗೆ ಅವರ.
ಇಷ್ಟು ದಿನ ಅವನು ನನ್ನ ಹೊಟ್ಟೆಯಲ್ಲಿ ಹುಟ್ಟಿದಕ್ಕೆ ಸಂಕಟ ಪಡ್ತಿದ್ದೆ. ಈಗ ನನ್ನ ಮಗ ಅಂತ ಹೇಳೋದಕ್ಕೂ ನನ್ನ ಬಾಯಿಗೂ ಕಷ್ಟ ಕೊಡ್ಬೇಕು. ಅಯ್ಯೋ, ಅದೇನ್ ಕರ್ಮನೋ ಏನೋಪ್ಪ ನಂದು.
ಏಯ್ ಅನಿಷ್ಟವೇ ಅನಿಷ್ಟವೇ, ಏನ್ ಬಂದೋಗಿರೋದು ನಿನ್ಗೀಗ? ಏನ್ ತಪ್ಪು ಮಾಡಿದೆ ಅಂತ ಎಲ್ಲ ಮಾತಾಡ್ತೀಯ? ನನಗೆ ಮಾತು ಕೊಟ್ಟಿದ್ದ ಅನ್ನೋ ಒಂದೇ ಒಂದು ಕಾರಣಕ್ಕಾಗಿ ಸಭ್ಯವಾಗಿ ನಡ್ಕೊಂಡಿದ್ದಾನ ಅವನು. ಅವನ್ನ ರೌಡಿ ಕುಡ್ಕ ಅಂತೆಲ್ಲ ಕರಿತೀಯಲ್ಲೇ, ಅವನು ಈಗಾಗೋದಕ್ಕೆ ನೀನೇ ಕಾರಣ ಅನ್ನೋದು ಮರಿಬೇಡ ನೀನು.
ನಾನು ಅಲ್ಲ, ನಾನು ಅವನು ಕುಡಿಯೋದಕ್ಕೆ ಹೇಳ್ಕೊಟ್ಟಿದ್ದ?
ಬಾಯ್ ಬಿಟ್ಟು ಹೇಳಿದ್ದ. ಆದ್ರೆ ಈ ಹಿಂದೆ ನಿನ್ ಕೈವಾಡ ಹೇಗೆ ಇತ್ತು, ಏನೇನಿತ್ತು ಅನ್ನೋದೆಲ್ಲ ಬಾಯ್ ಬಿಟ್ಟು ಊರ್ಬೇಕೇನ ನಿನಗೆ ನಾನು? ಆ ಪಾಪಿಷ್ಟ್ಲೆ, ಇವತ್ತು ಸೂರ್ಯ ಏನೇ ಆಗಿದ್ರು ಅದಕ್ಕೆಲ್ಲ ಕಾರಣ ನೀನೇ ಅನ್ನೋದನ್ನ ಬಾಯಿ ಬಿಟ್ಟು ಹೇಳ್ಬೇಕಾಗತ್ತೆ. ಬಾಯಿ ಮುಚ್ಕೊಂಡು ಸುಮ್ಮನೆ ಇದ್ರೆ ಸರಿ, ಇಲ್ಲಾಂದ್ರೆ ಸೊಸೆ ಮುಂದೆ ನೀನು ಬದುಕು ಬಂಡಿಗೆಡ ಆಗ್ಬಿಡುತ್ತೆ ದರಿದ್ರುವೆ.
ಆಹಾ, ಈಗ ಎಲ್ಲಾ ತಪ್ಪುನು ನನ್ ಮೇಲೆ ಹಾಕಕ್ ಬರ್ಬೇಡಿ ನೀವು. ಆ ಹೂ ಕಟ್ಟವಳನ್ನ ಇವನಿಗೆ ತಂದು ಮದುವೆ ಮಾಡಿ ಅಯ್ಯೋ ನನ್ ಮಗ ಬದ್ಲಾಗ್ಬಿಟ್ಟ ಅಂತ ಹೇಳಿದ್ರಿ. ಆದ್ರೆ ಈಗ ಆ ಹೂವೇ ಪಾಡೋಗ್ತಿದೆ. ನೋಡಿದ್ರಲ್ಲ ಕಟ್ಕೊಂಡು ಗಂಡಗೆ ಹೇಗ್ ಮೋಸ ಮಾಡಿದ್ಲು ಅಂತ.
ಎಲ್ಲರೂ ಮನೆಗೆ ಹೋಗ್ಬಿಟ್ಲಾ? ಅಪ್ಪಯ್ಯ, ಆ ಅಪ್ಪ
ಏನಪ್ಪ?
ಉಗಿ ನನ್ನ ಮಗ, ಉಗಿಯಪ್ಪ ನನ್ನ ಮಗನಿಗೆ ಕ್ಯಾಕರ್ಸಿ ಅಂತ ಉಗಿ. ನೀನು ಉಗಿಯಲ್ವಾ? ಸರಿ ಆಯ್ತು ಬಿಡು. ನಾನು ಸಕ್ಕರೆ ಹತ್ರ ಹೋಗ್ತೀನಿ. ಸಕ್ಕರೆಗೆ ನನ್ ಬೈಯೋದಂದ್ರೆ ತುಂಬಾ ಇಷ್ಟ. ಅವರೇ ನನ್ನ ಕ್ಯಾಕರ್ಸಿ ಉಗಿತಾರೆ. ಸಕ್ಕರೆ ನನ್ ಬೈಲ್ ಬಿಸಾಕು ಸಕ್ಕರೆ, ಪ್ಲೀಸ್ ಸಕ್ಕರೆ.
ಏ, ತಪ್ಪಡೆ ಕೈ.
ಅಯ್ಯೋ, ನೀನು ನನ್ ಬೈಯಲ್ವಾ? ನೈ ಬೆಂಗ್ಯ, ನೀನಾದ್ರೂ ನಮ್ಗೆ ಬೈಯೋ? ನೀನ್ ಯಾವಾಗ ನೋಡಿದ್ರು ನನ್ ಬೈತಾನೆ ಇರ್ತೀಯಲ್ವಾ? ಪ್ಲೀಸ್ ಒಂದೇ ಸರಿ ಇವತ್ತು ನಾನೇ ಕೇಳ್ತಾ ಇದೀನಿ, ಬೈ.
ಹ್ಞೂ ಲೊಟ್ಟೆ, ಯಾಕೆ ಬಂದ್ಬಿಡು. ನಾನಿನ್ನ ಬೈ ಬಿಡೋದು, ಆಮೇಲೆ ನೀ ನನ್ನನ್ನ ವಾಚ ಮಾಕು ವಚ್ಚರ ಹುಡುಕ್ಬಿಡೋದು. ಏ ಮೊದಲೇ ಹೋಗ್ ಸರಿಗೆ.
ಆಲ್ ರೈಟ್, ಮುಂದಕ್ಕೆ ಹೋಗೋಣ. ಪೌರ್ಣಿಮಾ, ಪೌರ್ಣಿಮಾ, ನಿನ್ ನಿಂಗ ಅದೆಷ್ಟೋ ದಿನ ದ್ವೇಷ ಇರ್ಬೇಕಲ್ವ ನನ್ ಮೇಲೆ. ಹಾ ಪ್ಲೀಸ್ ಪ್ಲೀಸ್ ಒಂದೇ ಒಂದ್ಸರಿ. ಹಾ ಉಗಿದು ಉಪ್ಪಿನಕಾಯಿ ಹಾಕ್ಬಿಡು ಬೈ ನನ್ನ. ಮೂರ್ ದಿನ ಮೂರತ್ತು ಸ್ನಾನ ಮಾಡಿದ್ರು ಮನ್ಸೆಲ್ಲ ಹಿಂಸೆ ಹತ್ತನೇ ಇರ್ಬೇಕು. ಅವ್ನ್ ಬೈ, ಅಯ್ಯೋ ಬೈಯ ತಾಯಿ, ಏನಿದು ಒಳ್ಳೆ ಮೂಗುರು ಸೋಸ ಆಗೋಯ್ತಲ್ಲ.
ಸೂರ್ಯ, ಸುಮ್ನೆ ಹೋಗ್ರಿ.
ಅದು ಒಂದು ಬೈಗುಳನ, ನೀವು ನನ್ ಬೈಯಲ್ವಾ?
ಕ್ಷಮಿಸು ಕಂದ.
ವಿಡಿಯೋ ಇಷ್ಟವಾದರೆ ಒಂದು ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ. ಫುಲ್ ವಿಡಿಯೋ ನೋಡಿದ್ದಕ್ಕೆ thank you.